ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸುವರ್ಣ ಮಹೋತ್ಸವ.
ಈ ರಾಷ್ಟ್ರದ ಪರಿಸರದ ಉಳಿವಿಗೆ ಜವಾಬ್ದಾರಿಯ ಹೆಜ್ಜೆ ನಿಟ್ಟದ್ದು ದಿವಂಗತ ಧೀಮಂತ ನಾಯಕಿ ಇಂದಿರಾ ಗಾಂಧಿ ಅವರು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಮಂಡಳಿಯ 50 ವರ್ಷದ ಸಾಧನೆ ಏನು?
ಮಾಲಿನ್ಯ ಇಲ್ಲದೇ ಇರತಕ್ಕಂಥದ್ದು ಪರಿಸರ ಅತ್ಯಂತ ಅವಶ್ಯ.
ನಮ್ಮ ನರೇಂದ್ರ ಸ್ವಾಮಿಯವರು ಇಡೀ ರಾಜ್ಯ ಪ್ರವಾಸ ಮಾಡಿ.
ಸುವರ್ಣ ಮಹೋತ್ಸವದಲ್ಲಿ ಜನಸಾಗರ, ಲಕ್ಷ ಲಕ್ಷ ಜನ. ಹೊಸ ಕನಸು, ಹೊಸ ಯೋಜನೆ, ಹೊಸ ಪ್ರತಿಜ್ಞೆ.
ಪರಿಸರ ಮಾತೆಗೆ.
ಪರಿಸರ ಮಾತೆಗೆ ಜೈ. ವೀಕ್ಷಿಸಿ ಸಂಜೆ 6:30ಕ್ಕೆ.